ಹಲೋ ಗೈಸ್, ಎಲ್ರಿಗೂ ಕೂಡ Clever Vent ಚಾನಲ್ಗೆ ಸುಸ್ವಾಗತ. ಸೊ ತಮ್ಮೆಲ್ಲರಿಗೂ ಕೂಡ KCET result ಯಾವಾಗ ಬರುತ್ತೆ ಅಂತ ಎಲ್ಲರ ಮನಸ್ಸಿನಲ್ಲೂ ಕೂಡ ಒಂದು ಪ್ರಶ್ನೆ ಇರ್ಬೋದು. ಸೊ ರಿಸಲ್ಟ್ ಯಾವಾಗ ಬರುತ್ತೆ, ಜೊತೆಗೆ ರಿಸಲ್ಟ್ ಬಂದರೆ ಹೇಗೆ ಚೆಕ್ ಮಾಡೋದು, ಎಲ್ಲಾದ್ರೂ ಇನ್ಫಾರ್ಮೇಷನ್ ಕೂಡ ಸೊ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಬಹಳಷ್ಟು ಜನಕ್ಕಾಗಲೇ ಗೊತ್ತಿದೆ, 22 ಅಥವಾ 23ಕ್ಕೆ CET ಫಲಿತಾಂಶ ಬರ್ಬೋದು ಅಂತ ಪೇಪರಲ್ಲಿ ಆಗಲೇ ಕೊಟ್ಟಿದ್ದಾರೆ. ಸೊ ನನ್ನ ಪ್ರಕಾರನು 99% ಇದೇ ಡೇಟಲ್ಲೇ ಬರುತ್ತೆ. ಯಾಕಪ್ಪ ಅಂತಂದರೆ ಸಿಂಪಲ್ ರೀಸನ್, ಅದನ್ನು ಕೂಡ ಇಲ್ಲೇ ಪೇಪರಲ್ಲಿ ಆರ್ಟಿಕಲ್ನಲ್ಲಿ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ ನೋಡಿ, KCETನ ಬರೀ karnataka ವಿದ್ಯಾರ್ಥಿಗಳಷ್ಟೇ ಅಲ್ಲ, ಬೇರೆ ಸ್ಟೇಟ್ ವಿದ್ಯಾರ್ಥಿಗಳು ಕೂಡ ಬರೀತಾರೆ. ಮೊದಲೆಲ್ಲ ನಾವೇನಂತ ಅನ್ಕೊಂಡಿದ್ವಿ, ಇಲ್ಲ ಭಾನುವಾರ ಬರುತ್ತೆ, ಇಲ್ಲ ಸೋಮವಾರ, 20ರೊಳಗಂತೂ ಗ್ಯಾರಂಟಿ ಬರುತ್ತೆ ಅಂತ ಬಹಳಷ್ಟು ಜನ ಅನ್ಕೊಂಡಿದ್ರು. ಬಟ್ ಏನಾಗುತ್ತಪ್ಪ ಅಂತಂದ್ರೆ ನೋಡಿ, ಕೇರಳ ಸ್ಟೇಟಿನ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಜನ ಬರ್ದಿದ್ದಾರೆ KCETನ. ಸೊ ಕೇರಳದಲ್ಲಿ ಇವಾಗ KCET ಫಲಿತಾಂಶ ಕೊಡಬೇಕಂದ್ರೆ PUC ಬೋರ್ಡಿನ ಮಾರ್ಕ್ಸ್ ಕೂಡ ಬೇಕು. ಅದೇ ಕೇರಳ ಬೋರ್ಡಿನ ಮಾರ್ಕ್ಸ್ ಪ್ರಕಟ ಆಗೋದೇ 21ನೇ ತಾರೀಕು. ಸೊ ಅಟ್ಲೀಸ್ಟ್ ಪ್ರಕಟ ಆಗಿ 1 or 2 days ಆರು ಗ್ಯಾಪ್ ಬೇಕೇ ಬೇಕು KEAನವ್ರಿಗೆ ರ್ಯಾಂಕಿಂಗ್ ಕೊಡೋದಕ್ಕೆ. ಸೊ ಹಾಗಾಗಿ ಅದಕ್ಕೆ ವೆಯ್ಟ್ ಮಾಡ್ತಿರೋದ್ರಿಂದ 22 ಅಥವಾ ಮ್ಯಾಕ್ಸ್ ಟು ಮ್ಯಾಕ್ಸ್ 23ಕ್ಕೆ ಫಲಿತಾಂಶ 100% ಪ್ರಕಟ ಆಗುತ್ತೆ, ಓಕೆನಾ? ಸೊ ಫಲಿತಾಂಶ ಒಂದೇ ಅಲ್ಲ, ತಮಗೆ ವೆರಿ ಇಂಪಾರ್ಟೆಂಟ್ ಆಗಿರೋದು ಏನಪ್ಪಾ ಅಂತಂದರೆ ಕೌನ್ಸಿಲಿಂಗು KCETನಲ್ಲಿ, ಓಕೆನಾ? ಸೊ ಹಾಗಾಗಿ ಆ ಕೌನ್ಸಿಲಿಂಗ್ ರಿಲೇಟೆಡ್ ವಿಡಿಯೋಸ್ ಹಲವಾರು ನಾವು ಮಾಡಾಕಿದ್ದೀವಿ ಆಗಲೇ ಚಾನಲ್ನಲ್ಲಿ. ನೋಡಿ, ಈ ರೀತಿ ವಿಡಿಯೋಸ್ ಮಾಡಾಕಿದ್ದೀವಿ, step by step information. Next ತಮಗೆ ಏನೇನು ಮಾಡಬೇಕು ಎಲ್ಲವುದು ಕೂಡ, ಯಾವ ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡಬೇಕು, ಕಂಪ್ಲೀಟ್ ರೋಡ್ ಮ್ಯಾಪ್ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೊಳ್ಳಿ, ಓಕೆನಾ? ಸೊ ಹಾಗಾದರೆ ರಿಸಲ್ಟನ್ನು ಹೇಗೆ ಚೆಕ್ ಮಾಡೋದು ಅನ್ನೋದಕ್ಕೆ ಬರೋದಾದರೆ, ಸೊ ಫಸ್ಟ್ ಆಫ್ ಆಲ್ ಆ ವಿಡಿಯೋಸ್ ಎಲ್ಲದೂ ಕೂಡ ಲಿಂಕ್ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ, ಓಕೆ? ಸೊ ಹೆಂಗೆ ಚೆಕ್ ಮಾಡೋದು ರಿಸಲ್ಟ್ ಅಂದರೆ, ನೀವು ಯಾವುದು ಬೇರೆ ವೆಬ್ಸೈಟ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಅಫಿಷಿಯಲ್ KEA website ಗೂಗಲಲ್ಲೋ KEA ಅಂತ ಒತ್ತಿದ್ರೆ ಆಯಿತು. ಅದ್ರ ಮೇಲೆ ಕ್ಲಿಕ್ ಮಾಡಿ, UGCET Results 2025 ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಇದೇ ರೀತಿನಲ್ಲಿ ಬರುತ್ತೆ. ಇದು ನೋಡಿ, 2024 ಇದು ರಿಸಲ್ಟು ಇದೇ ರೀತಿ ಬರುತ್ತೆ. ತಮ್ಮ CET application number ಏನಿರುತ್ತೆ ನೋಡಿ, ಅದನ್ನು ಹಾಕಬೇಕಿಲ್ಲಿ. ಜೊತೆಗೆ ತಮ್ಮ ಡೇಟ್ ಆಫ್ ಬರ್ತು DDMMYYYY ಅನ್ನೋ ಫಾರ್ಮ್ಯಾಟ್ನಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ಈ ರೀತಿನಲ್ಲಿ ತಮಗೆ ರಿಸಲ್ಟ್ ಕಾರ್ಡ್ ಬರುತ್ತೆ. ನೋಡಪ್ಪ, ಇಲ್ಲಿ engineering ದು ಬೇರೆ ರ್ಯಾಂಕಿಂಗ್ ಇರುತ್ತೆ, medical ಡೆಂಟಲ್ದು ಓಕೆ, neet ರಿಸಲ್ಟ್ಸ್ ಅವೈಟಿಂಗ್ ಅಂತ ಇರುತ್ತೆ. ಆಮೇಲೆ ಬೇರೆ ನಾಟಾದು ಅದ್ರದ್ದು ರಿಸಲ್ಟ್ಸ್ ಅವೈಟಿಂಗ್ ಅಂತ ಬರುತ್ತೆ. ಮತ್ತು agriculture ದೇ ಸಪ್ರೇಟ್ ರ್ಯಾಂಕಿಂಗ್ ಬರುತ್ತೆ. ಯಾಕಪ್ಪ ಅಂದರೆ agriculture ಗೆ PCB ತೊಗೊತಾರೆ, engineering ಗೆ PCM ತೊಗೊತಾರೆ, ಅದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಓಕೆ. ಅದೇ ಜೊತೆಗೆ veterinary, agriculture practical ranking, B pharma, D pharma ಇದೆಲ್ಲಾದರೂ ಕೂಡ ರ್ಯಾಂಕಿಂಗ್ ಬರುತ್ತೆ. ಅದೊಂದೇ ಅಲ್ಲ, ತಮ್ಮದು ಬೋರ್ಡ್ ಮಾರ್ಕ್ಸ್ ಎಷ್ಟಿದೆ, ಜೊತೆಗೆ CET marks ಎಷ್ಟಿದೆ, ಇವೆರಡರೂ ಕೂಡ ತಮಗೆ ಸಿಕ್ಕುತ್ತೆ, ಓಕೆನಾ? ಸೊ ಹಾಗಾಗಿ ಕಂಪ್ಲೀಟ್ ತಮಗೆ ರಿಸಲ್ಟ್ನಲ್ಲಿ ಈ ರೀತಿ ಎಲ್ಲ ಇನ್ಫಾರ್ಮೇಷನ್ ಕೂಡ ಸಿಕ್ಕುತ್ತೆ. ಇದೇ ರೀತಿ complete KCET counselling up till ನೀವು ಕಾಲೇಜ್ ಜಾಯ್ನ್ ಆಗೋ ತನಕ ಗೈಡೆನ್ಸ್ ಬೇಕು ಅಂದರೆ ನಮ್ಮ ಚಾನೆಲ್ನ Subscribe ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು Video ತಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for watching.